Hello friends, welcome back to my channel. ಇವತ್ತು ಮೂರು ರೀತಿಯ ಸ್ಯಾರಿ ಕುಚ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕೆಲವು ಬೀಡ್ಸ್ನ ತೊಗೊಂಡಿದ್ದೀನಿ. ಇದರಲ್ಲಿ ಕೆಲವು ದೊಡ್ಡ ಬೀಡ್ಸ್ ಇದೆ ಮತ್ತು ಚಿಕ್ಕ ಬೀಡ್ಸು ಕೂಡ ಇದೆ. ಗೋಲ್ಡ್ ಕಲರ್ ತೊಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಬೀಡ್ಸ್ನ ಗೋಧಿ ಶೇಪಲ್ಲಿದೆ ಅದನ್ನು ತೊಗೊಂಡಿದ್ದೀನಿ. ಬೇಕಾದರೆ ರೌಂಡ್ ಶೇಪ್ ಅಂದರೆ ಬಾಲ್ ಶೇಪಲ್ಲಿರುತ್ತಲ್ಲ ಅದು ಕೂಡ ತೊಗೋಬೋದು. ನಾನಿಲ್ಲಿ ಥ್ರೆಡ್ನ ಒಂದು 5 ಎಳೆ ಅಂದರೆ 5ರಿಂದ 2 ಕಡೆ ಸೇರಿದರೆ 10 ಎಳೆ ಆಗುತ್ತೆ. ಈ ಥರ ತೊಗೊಂಡು ಒಂದು 3 ಇಂಚು ಅಳತೆಗೆ ಕಟ್ ಮಾಡ್ಕೋಬೇಕು. ಬೀಡ್ಸ್ ಓಲ್ ಏನಾರ ದಪ್ಪ ಅಥವಾ ದೊಡ್ಡದಿದ್ದರೆ ಒಂದು 10 ಎಳೆ ಅಂದರೆ 2 ಸೈಡ್ ಸೇರಿದಾಗ 20 ಎಳೆ ಆಗುತ್ತೆ. ಆ ಥರ ಥ್ರೆಡನ್ನು ತೊಗೊಳ್ಳಿ. ನೋಡಿ, ಇವಾಗ ಈ ಬೀಡ್ಸ್ಗೆ ಒಂದು ಥ್ರೆಡ್ ಸೇರಿಸ್ಬೇಕಲ್ಲ ಥ್ರೆಡ್ಡು, ಅದಕ್ಕೆ ಒಂದು ನೀಡಲಲ್ಲಿ ಈ ಥರ ಕಾಟನ್ ಥ್ರೆಡ್ನ ಹಾಕ್ಕೊಂಡು ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ದಾರದಿಂದ ಈ ರೀತಿ ಸೇರಿಸ್ಕೋಬೇಕು. ನಂತರ ಇದೇ ಥ್ರೆಡ್ನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಮೊದಲು ಇದನ್ನು 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ಭಾಗನ 2 ಬೆರಳುಗಳ ಮಧ್ಯೆ ಈ ರೀತಿ ಲಾಕ್ ಮಾಡ್ಕೋಬೇಕು. ಇನ್ನೊಂದು ಭಾಗನ ಇದೇ ನೀಡಲನ್ನು ತಗೊಂಡು ಇವಾಗ ಇದೇ ಥ್ರೆಡ್ನ ಹಾಕಿ ಈ ಸಣ್ಣ ಬೀಡ್ಸ್ ಏನು ತೊಗೊಂಡಿದ್ದೀನಲ್ಲ ಅದನ್ನು ಇವಾಗ ಹಾಕ್ಕೋಬೇಕು. ಈ ರೀತಿ ದಾರ ಮತ್ತು ನೀಡಲಲ್ಲಿ ಸೇರಿಸ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಆಗುತ್ತೆ. ನೋಡಿ, ಇವಾಗ 2 ಬೀಡ್ಸ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. 2 ಕಡೆ ಇದೇ ರೀತಿಯೇ ಸೇರಿಸ್ಕೋಬೇಕು. ಮತ್ತೊಂದು ಸೈಡ್ ಕೂಡ ಈ ರೀತಿ ಲಾಕ್ ಮಾಡಿಕೊಂಡು ಹಾಕಿರೋದನ್ನು ಬಿಟ್ಟು ನೆಕ್ಸ್ಟ್ ಇನ್ನೊಂದು ಸೈಡ್ ಇದೆಯಲ್ಲ ಅದನ್ನು ಕೂಡ ಇದೇ ರೀತಿ ಥ್ರೆಡ್ ಹಾಕ್ಕೊಂಡು ನೀಡಲ್ ಸಹಾಯದಿಂದ 2 ಬೀಡ್ಸ್ನ ಹಾಕ್ಕೊಂಡು ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿ 2 ಸೇರಿಸಿದ ನಂತರ ಇವಾಗ 2 ಥ್ರೆಡ್ಡನ್ನು ತಗೊಂಡು ಇವಾಗ ಒಂದಿಲ್ಲಿ ನಾಟ್ ಹಾಕಬೇಕು. ಈ ಲೆಂತು ನಾನು ಮೊದಲೇ ಹೇಳಿದ್ನಲ್ಲ, 3 ಇಂಚು ಲೆಂತು ತೊಗೋಬೇಕು. ಹಾಗಾದರೆ ಮಾತ್ರ ಇಲ್ಲಿ ಒಂದು ನಾಟ್ ಹಾಕಲಿಕ್ಕೆ ಈಸಿ ಆಗುತ್ತೆ. ಇದನ್ನು ಟೈಟಾಗೇನೂ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಲೂಸಾಗೇ ಇರಬೇಕು. ನೆಕ್ಸ್ಟ್ ಇಲ್ಲಿ ಕುಚ್ಚು ಬರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೂಸಾಗೇ ಇರಬೇಕು. ನೋಡಿ, ಇವಾಗ ಈ ರೀತಿ ಒಂದು ನಾಟ್ ಹಾಕ್ಕೊಂಡು ನಂತರ ನಾನಿಲ್ಲಿ ಇದೇ ಥ್ರೆಡ್ಡಲ್ಲಿ ಒಂದು 150 ಅಂದರೆ ಡಬಲ್ ಆದರೆ 300 ಆಗುತ್ತೆ. ಇದು ಇಷ್ಟು, ಇದು ಕೂಡ 3 ಇಂಚ್ ಬರಬೇಕು. ಈ ಎಳೆನ ತಗೊಂಡು ಈ ರೀತಿ ನಾನಿಲ್ಲಿ ಕುಚ್ಚಾಕುವ ಥ್ರೆಡನ್ನು ಒಂದು ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ಈ ನೀಡಲಲ್ಲಿ ಹೋಲ್ ದೊಡ್ಡದಿದೆ, ಹಾಗಾಗಿ ಇದು ಆರಾಮಾಗಿ ಬರುತ್ತೆ. ನೋಡಿ, ಇದು ಒಟ್ಟು 300 ಎಳೆ ಅಂದರೆ ನೋಡಿ ಈ ರೀತಿ ದಪ್ಪ ಬರುತ್ತೆ. ಇದು ಕೂಡ 3 ಇಂಚ್ ಇರಬೇಕು.
ನೋಡಿ, 3 ಇಂಚ್ ನಂತರ ಉಳಿದಿರೋದನ್ನ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಎಕ್ಸ್ಟ್ರಾ ಇರೋದನ್ನ. ಈ ಥ್ರೆಡ್ನ ನಾನು ತೊಗೊಂಡ್ಮೇಲೆ ಈ ರೀತಿ ಐರನ್ ಮಾಡ್ಕೋಬೇಕು. ಐರನ್ ಮಾಡಿಕೊಂಡ್ರೆ ಮಾತ್ರ ಈ ಶೇಪ್ ಕೂಡ ಚೆನ್ನಾಗಿ ಬರುತ್ತೆ. ನಂತರ ಗೋಲ್ಡ್ ಕಲರ್ ಥ್ರೆಡ್ಡು ಅಥವಾ ಜೆರಿ ಥ್ರೆಡ್ ಇದ್ದರೆ ಈ ರೀತಿ ಮತ್ತೊಂದು ಸಲ ಇವಾಗ ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ನಾಟ್ ಹಾಕೋಬೇಕು. ನಾನಿಲ್ಲಿ ತೊಗೊಂಡಿರುವ ಜೆರಿ ಥ್ರೆಡ್ ದಪ್ಪನೂ ಇದೆ, ಸ್ವಲ್ಪ ಇದು ಅಷ್ಟು ರಫ್ ಆಗಿ ಬರುತ್ತೆ. ಅಂದರೆ ಈ ಥ್ರೆಡ್ ಸ್ವಲ್ಪ ದಪ್ಪ ಇರೋದ್ರಿಂದ ಫಿನಿಶಿಂಗ್ ನೀಟಾಗಿ ಕಾಣೋದಿಲ್ಲ. ಹಂಗಾಗಿ ಇದು ಸ್ಮೂತಾಗಿರೋದು ಕೂಡ ಸಿಗುತ್ತೆ, ಅದು ತಗೊಳ್ಳಿ, ಚೆನ್ನಾಗಿ ಬರುತ್ತೆ. ಈ ಥ್ರೆಡ್ ಒಂಥರ ತಂತಿ ಥರ ಇದೆ, ಹಾಗಾಗಿ ಇದು ಸ್ವಲ್ಪ ಸುಕ್ಕು ಕಾಣುತ್ತೆ. ಥ್ರೆಡ್ ಸ್ಮೂತಾಗಿದ್ದರೆ ಫಿನಿಶಿಂಗ್ ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಹಿಂದ್ಗಡೆಯಿಂದ ಮತ್ತೊಂದು ಸಲ ಲಾಕ್ ಮಾಡ್ಕೋಬೇಕು. ನೋಡಿ, ಇವಾಗ ಕಾಣಿಸ್ತಾ ಇದೆ. ಒಂದು 2ರಿಂದ 3 ಸಲ ಸುತ್ತಕೊಂಡು ಲಾಕ್ ಮಾಡಿಕೊಂಡ್ರೆ, ಅಂದರೆ ಇದನ್ನು ಒಂದು ನಾಟ್ ಹಾಕ್ಕೊಂಡ್ರೆ ಇದು ಒಂದು ಸಲ ರೆಡಿಯಾಗಿದೆ. ಇವಾಗ ಈ ಕುಚ್ಚಿನ ಮಧ್ಯೆ 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ಒಂದು ಭಾಗನ 2 ಬೆರಳುಗಳ ಮಧ್ಯೆ ಲಾಕ್ ಮಾಡ್ಕೋಬೇಕು. ಮತ್ತೊಂದು ಎಳೆನ ಅದೇ ಥ್ರೆಡ್ಡಿಂದ ಮತ್ತೆ ಇವಾಗ ಸ್ವಲ್ಪ ಅಂದರೆ ಗ್ಯಾಪ್ ಬಿಟ್ಟು ಮತ್ತೆ ಇವಾಗ ಇದನ್ನು ನಾಟ್ ಹಾಕ್ಕೋಬೇಕು. ಮೇಲ್ಗಡೆ ಏನು ಹಾಕಿದ್ದೀನಲ್ಲ ಅದೇ ಥರ ಇದು ಗೋಲ್ಡ್ ಕಲರ್ ಆದರೆ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ, ಅಥವಾ ಯಾವ ಥ್ರೆಡ್ ಕಲರ್ ಇದ್ದರೂ ಕೂಡ ಅದನ್ನು ಕೂಡ ಹಾಕ್ಕೋಬೋದು. ಗೋಲ್ಡ್ ಕಲರ್ ಥ್ರೆಡ್ಡಿಂದ ಈ ರೀತಿ ನಾಟ್ ಹಾಕ್ಕೊಳ್ಳೋದ್ರಿಂದ ನೋಡೋಕ್ಕೆ ತುಂಬಾ ಲುಕ್ ಕಾಣುತ್ತೆ. ನೋಡಿ, ಇದನ್ನು ಕೂಡ ಒಂದು 2ರಿಂದ 3 ಸಲ ಈ ರೀತಿ ಸುತ್ತಕೊಂಡು ಕೊನೆಯದಾಗಿ ಹಿಂದ್ಗಡೆಗೆ ಒಂದು ನಾಟ್ ಹಾಕ್ಕೋಬೇಕು. ನಂತರ ಇದು ಬೆರಳುಗಳ ಮಧ್ಯೆ ಏನು ಹಾಕಿದ್ದೀನಲ್ಲ ಅದನ್ನು ಲಾಕ್ ಮಾಡಿರುವ ಒಂದು ಥ್ರೆಡ್ಡನ್ನು ಕೂಡ ಇದೇ ರೀತಿ ಮತ್ತೊಂದು ಸಲ ಹಾಕ್ಕೋಬೇಕು ಆ ಕಡೆಯೂ ಕೂಡ. ಈ ಥರ ಒಂದು ಕುಚ್ಚನ್ನು ಒಂದು ಸ್ಯಾರಿಗೆ 2 ಇಂಚು ಗ್ಯಾಪ್ ಬಿಟ್ಟರೆ ಚೆನ್ನಾಗಿ ಕಾಣುತ್ತೆ. ಇದು ತುಂಬ ಸ್ವಲ್ಪ ಲೆಂತಿ ಆಗುತ್ತೆ. ಹಂಗಾಗಿ ಇದು ಸ್ವಲ್ಪ ಸ್ಯಾರಿಗಳು ಗ್ರ್ಯಾಂಡಾಗಿರೋ ಸ್ಯಾರಿಗಳಿಗೆ ಈ ರೀತಿ ಒಂದು 2-2 ಇಂಚ್ ಗ್ಯಾಪ್ ಬಿಟ್ಟು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇನ್ನೊಂದು ಭಾಗ ಕೂಡ ಇವಾಗ ನಾಟ್ ಹಾಕ್ಕೊಂಡು ಆಗಿದೆ. ಮತ್ತು ಇವಾಗ ಇದನ್ನ ಮಧ್ಯದ ಹಿಂದ್ಗಡೆಯಿಂದ ಮತ್ತೊಂದು ಸಲ ನಾಟ್ ಹಾಕ್ಕೋಬೇಕು. ಇವಾಗ ಹಿಂದ್ಗಡೆಯಿಂದ ಈ ರೀತಿ ಲಾಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಮತ್ತೆ ನೋಡಿ, ಇನ್ನು ಉಳಿದಿರುವ ಥ್ರೆಡ್ಡಲ್ಲಿ ಮತ್ತೆ ಇಲ್ಲಿ ನಾನು 3 ಭಾಗ ತಗೊಳ್ತಾ ಇದ್ದೀನಿ.
ಈ ಮೂರು ಭಾಗಕ್ಕೂ ಇದೇ ರೀತಿ ಗ್ಯಾಪನ್ನು ಬಿಟ್ಟು ಈಗ ಮೇಲ್ಗಡೆ ಏನು ಥ್ರೆಡ್ ಹಾಕಿದ್ದೀನಲ್ಲ, ಜರಿ ಥ್ರೆಡ್ ಅಥವಾ ಗೋಲ್ಡ್ ಥ್ರೆಡ್, ಇದೇ ರೀತಿನೂ ಮತ್ತೆ ಹಾಕ್ಕೋಬೇಕು. ಬೆರಳುಗಳ ಮಧ್ಯೆ ಇದನ್ನು ಕೂಡ ಲಾಕ್ ಮಾಡಿಕೊಂಡು ಈ ಮೊದಲನೇದ ಈ ರೀತಿ ಹಾಕಬೇಕು ನೋಡಿ. ಈ ರೀತಿ ಥ್ರೆಡ್ನ ಸುತ್ತಕೊಂಡು ಮತ್ತೆ ಕೂಡ ಲಾಕ್ ಮಾಡ್ಕೋಬೇಕು. ಈ ಥರ ಕುಚ್ಚನ್ನು ನೀವು ಬೇರೆಯವ್ರಿಗೆ ಏನಾದರೂ ಹಾಕ್ಕೊಡೋದಾದರೆ ಇದ್ರ ಚಾರ್ಜು 450ಯಿಂದ 500 ತನಕ ಮಾಡ್ಕೋಬೋದು. ನೋಡಿ, ಮೊದಲನೇ ಭಾಗ ಯಾವ ರೀತಿ ಬಂದಿದೆಯೇ, ಇನ್ನೂ ಇದರಲ್ಲಿ ಎರಡು ಭಾಗ ಮಾಡಿಕೊಂಡು ಇದೇ ರೀತಿ ಲಾಕ್ ಮಾಡ್ಕೋಬೇಕು. ಥ್ರೆಡ್ಡಿಂದ ಮೊದಲು ಈ ರೀತಿ ಹಾಕ್ಕೊಂಡು ಒಂದೆರಡರಿಂದ ಮೂರು ಸಲ ಎಳೆಯನ್ನು ಸುತ್ತಕೊಂಡು ಮತ್ತೊಂದು ಸಲ ಹಿಂದ್ಗಡೆಯಿಂದ ಲಾಕ್ ಮಾಡ್ಕೋಬೇಕು. ಇದೇ ರೀತಿ ಮಧ್ಯಭಾಗನೂ ಕೂಡ ಹಾಕ್ಕೋಬೇಕು. ಇದರ ಲೆಂತ್ ಅಂತೂ 3 ಇಂಚು ಉದ್ದ ಬೇಕು, ಹಂಗಾದರೆ ಮಾತ್ರ ಇದು ಇಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಹಾಕ್ಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ನೋಡಿ, ಇವಾಗ ಮೂರು ಭಾಗನೂ ಕೂಡ ರೆಡಿಯಾಗಿದೆ. ಈ ಫಿನಿಶಿಂಗ್ ಈ ರೀತಿ ಬಂದಿದೆ. ನಾವು ಬೇಕಾದರೆ ಇದನ್ನು ಶೇಪ್ ಕೂಡ ಕೆಳಗಡೆ ಕಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ವಿ ಶೇಪ್ ಮಾಡ್ತಾಯಿದ್ದೀನಿ. ಬೇಕಾದರೆ ನೀವು ಹಾಗೇನೂ ಬಿಡ್ಬೋದು, ಸ್ವಲ್ಪ ಲೆಂತ್ ಆಗುತ್ತೆ ಅಂತ ನಾನು ಈ ರೀತಿ ಶೇಪ್ ಕೊಡ್ತಾಯಿದ್ದೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗೆದು ಈ ರೀತಿ ಒಂದು ಶೇಪ್ ಕೊಡೋದ್ರಿಂದ ಇದೊಂಥರ ಡಿಫ್ರೆಂಟಾಗಿ ಕಾಣುತ್ತೆ ಅಂತ ಅಷ್ಟೇ. ಈ ಥರ ಸ್ಯಾರಿ ಕುಚ್ಚು ನಿಮಗೆ ಇಷ್ಟ ಆದರೆ ಇದನ್ನು ಯಾವುದೇ ಸೀರೆಗೆ ಹಾಕ್ಕೊಳ್ಳಿ, 2 ಇಂಚ್ ಗ್ಯಾಪ್ ಬಿಡಬೇಕಾಗುತ್ತೆ. ಯಾಕಂದರೆ ಕೆಳಗಡೆ ಸ್ವಲ್ಪ ಕುಚ್ಚು ಅಗಲ ಕಾಣುತ್ತಲ್ಲ, ಹಾಗಾಗಿ ಇದನ್ನು 2 ಇಂಚ್ ಗ್ಯಾಪ್ ಕೊಡಬೇಕು. ನೋಡಿ, ಇವಾಗ ನೆಕ್ಸ್ಟು ನಾನಿಲ್ಲಿ ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಕಾಟನ್ ಥ್ರೆಡ್ಡಿಂದ ಇವಾಗ ನಾಟ್ ಹಾಕ್ಕೊಳ್ತಾ ಇದ್ದೀನಿ. ಈ ಥ್ರೆಡ್ಡಿಂದ ಈ ರೀತಿ ಲಾಕ್ ಮಾಡಿಕೊಂಡು ನಂತರ ಇದು ಬೀಡ್ಸ್ ಏನು ತೊಗೊಂಡಿದ್ದೀನಲ್ಲ, ನೀವು ಸ್ಯಾರಿಗೆ ಈ ರೀತಿ ಥ್ರೆಡ್ ಹಾಕುವಾಗ ಅದೇ ಕಲರ್ ದಾರವನ್ನು ತೊಗೊಳ್ಳಿ. ನೋಡಿ, ಇವಾಗ ಒಂದು ಗೋಲ್ಡ್ ಬೀಡ್ಸ್ ತೊಗೊಂಡಿದ್ದೀನಿ, ಒಂದು ಈ ರೀತಿ ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಮೊದಲೇ ಈ ರೀತಿ ಕುಚ್ಚನ್ನ ರೆಡಿ ಮಾಡಿದ್ದೆ. ಇದು ಹಾಕಬೇಕಾದ್ರೆ ನೀಟಾಗಿ ಹಾಕಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಹಿಂದೆ ಮುಂದೆ ಆಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಂಡು ಇದೇ ಬೀಡ್ಸಿಂದ ಮತ್ತೆ ನೆಕ್ಸ್ಟು ಈ ನೀಡ್ಲಿಂದ ಅದೇ ಬೀಡ್ಸಿಂದ ಮತ್ತೆ ಈ ರೀತಿ ಹೊಲಿಗೆ ಹಾಕಬೇಕು. ನೋಡಿ, ಅದೇ ಬೀಡ್ಸಿನ ಮೂಲಕ ನೀಡ್ಲ ತೊಗೊಂಡು ಬಂದು ಇವಾಗ ಸ್ಯಾರಿ ಹತ್ತ ಅಂದರೆ ಈ ರೀತಿ ಟೈಟಾಗಿ ಹಾಕ್ಕೊಂಡು ಇವಾಗ ಹಿಂದ್ಗಡೆಯಿಂದ ಇದನ್ನು ಲಾಕ್ ಮಾಡ್ಕೋಬೇಕು. ಸ್ಯಾರಿ ಕಲರ್ ಥ್ರೆಡ್ ತೊಗೊಂಡ್ರೆ ಈ ರೀತಿ ಕಾಣೋದಿಲ್ಲ.
ನೋಡಿ, ಇದು ಸಿಂಪಲ್ ಒಂಥರ ಬೇಬಿ ಕುಚ್ಚು ಅಂತಲೇ ಹೇಳ್ಬೋದು. ಸ್ವಲ್ಪ ಈ ರೀತಿ ಬೀಡ್ಸ್ನ ಹಾಕಿ ಮಾಡಿರುವಂಥ ಸಿಂಪಲ್ ಬೇಬಿ ಕುಚ್ಚು. ಬೇಕಾದರೆ ನೀವು ಇನ್ನೊಂದು ಸಣ್ಣ ಗೋಲ್ಡು ಈ ಬೀಡ್ಸ್ನ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು ಹಾಕಿದ್ದೀನಿ, ಹಂಗಾಗಿ ಸ್ವಲ್ಪ ಹತ್ತ ಆಗಿದೆ. ಇನ್ನೊಂದು ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಈ ಥರ ಕುಚ್ಚಾದರೆ 1 ಇಂಚು ಅಥವಾ 1.5 ಇಂಚು ಗ್ಯಾಪ್ ಕೊಡ್ಬೋದು. ನೋಡಿ, ಇವಾಗ ನೆಕ್ಸ್ಟ್ ಇನ್ನೊಂದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಸ್ಯಾರಿ ಕಲರೇ ಕಾಟನ್ ಥ್ರೆಡ್ಡನ್ನು ತೊಗೊಂಡಿದ್ದೀನಿ. ಇದನ್ನು ಕೂಡ ಲಾಕ್ ಹಾಕ್ಕೊಂಡು ಫಸ್ಟು, ನಂತರ ಈ ಮೊದಲೇನು ತೊಗೊಂಡಿದ್ನಲ್ಲ ಅದೇ ಬೀಡ್ಸ್ನ ತೊಗೊಂಡು ನಂತರ ಇಲ್ಲಿ ನಾನು 3 ಸಣ್ಣ ಬೀಡ್ಸ್ನ ತೊಗೊಳ್ತಾ ಇದ್ದೀನಿ ರೌಂಡ್ ಶೇಪಿಂದು. ಇದಕ್ಕೂ ಕೂಡ ಒಂದು ಬೇಬಿ ಕುಚ್ಚನ್ನ ನಾನು ಮೊದಲೇ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. 3 ಸಣ್ಣ ಬೀಡ್ಸ್ನ ಹಾಕಿದ ನಂತರ ಇದು ಬೇಬಿ ಕುಚ್ಚು ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಇದೇ ರೀತಿ ನೀಡಲ್ ಸಹಾಯದಿಂದ ಥ್ರೆಡ್ಗೆ ಈ ರೀತಿ ಹಾಕಬೇಕು. ನಂತರ ಇಲ್ಲಿ ನೆಕ್ಸ್ಟ್ ಒಂದು ಸಣ್ಣ ಬೀಡ್ಸ್ನ ಹಾಕಿ ಇವಾಗ ಅದನ್ನು ನೋಡಿ, ಕೆಳಗಡೆ ಏನಿದೆಯಲ್ಲ ಅದನ್ನು ಫಸ್ಟ್ ಒನ್ ಅಂದರೆ ಈ ಬೀಡ್ಸ್ನ ಹಿಂದ್ಗಡೆಯಿಂದ ಈ ರೀತಿ ಥ್ರೆಡ್ಡನ್ನು ತೊಗೊಂಡು ಬಂದಾಗ ಇದು ಟರ್ನ್ ಆಗುತ್ತೆ. ನೋಡಿ, ಈ ಬೇಬಿ ಕುಚ್ಚು ಕೆಳಗಿನ ಒಂದು ಕುಚ್ಚು ಟರ್ನ್ ಆಗುತ್ತೆ. ನೆಕ್ಸ್ಟು ಮೇಲ್ಗಡೆಯಿಂದ ಫಸ್ಟ್ ಒನ್ ಇದೆಯಲ್ಲ ಅದನ್ನು ಅದರ ಮೇಲ್ಗಡೆ ಭಾಗದಿಂದ ಈ ರೀತಿ ಕೆಳಭಾಗಕ್ಕೆ ತಗೊಂಡು ಬಂದು ಇವಾಗ ಮತ್ತೊಂದು ಸಲ ಟರ್ನ್ ಆಗುತ್ತೆ. ನೋಡಿ, ಇದು ಶೇಪ್ ಕೂಡ ಚೇಂಜ್ ಆಗುತ್ತೆ. ನಿಧಾನಕ್ಕೆ ಈ ರೀತಿ ಎಳ್ಕೋಬೇಕು, ಲೂಸ್ ಬಿಡಬಾರ್ದು. ಇಲ್ಲಿ ನಿಧಾನಕ್ಕೆ ಟೈಟಾಗಿ ಎಳ್ಕೊಂಡ್ರೆ ಈ ರೀತಿ ಇದೊಂಥರ ಶೇಪ್ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನೀಡಲ್ನ ಮೇಲಿನ ಒಂದು ಬೀಡ್ಸ್ಗೆ ತೊಗೊಂಡೋಗಿ ಇವಾಗ ಸ್ಯಾರಿಯಿಂದ ಹಿಂದ್ಗಡೆ ಲಾಕ್ ಮಾಡ್ಕೋಬೇಕು. ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಕೊನೆಯದಾಗಿ ಈ ರೀತಿ ಮೊದಲಿನ ಬೀಡ್ಸ್ಗೆ ತೊಗೊಂಡೋಗಿ ಸ್ಯಾರಿ ಹಿಂದ್ಗಡೆಯಿಂದ ಮತ್ತೆ ಲಾಕ್ ಮಾಡ್ಕೋಬೇಕು. ನೋಡಿ, ಇದು ಕೂಡ ಸಿಂಪಲ್ ಒಂಥರ ಬೇಬಿ ಕುಚ್ಚು ಅಂತಲೇ ಹೇಳ್ಬೋದು. ಬ್ರೈಡಲ್ ಡಿಫ್ರೆಂಟ್ ಬೇಬಿ ಕುಚ್ ಅಂದರೆ ಬೀಡ್ಸ್ನ ಬಳಸಿ ನಾವು ಯಾವ ರೀತಿ ಕುಚ್ಚುಗಳನ್ನು ಸ್ಯಾರಿ ಕುಚ್ಚನ್ನ ರೆಡಿ ಮಾಡ್ಬೋದು ಅಂತ ಮೂರು ರೀತಿಯಾಗಿ ತೋರಿಸಿದ್ದೀನಿ ಇಲ್ಲಿ. ಮೊದಲನೇದು ಇದು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಎರಡನೇದು ಮತ್ತು ಮೂರನೇದು ಸ್ವಲ್ಪ ಸಿಂಪಲ್ ಅನಿಸುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಅಥವಾ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೂಡ ನೀವು ಹಾಕ್ಕೋಬೋದು. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.